ಮಹಿಳೆ ಜೊತೆ ಅನುಚಿತ ವರ್ತನೆ ಮಾಡಿದ್ದ ವ್ಯಕ್ತಿಯೊಬ್ಬನನ್ನ ವಿಕೃತಗೊಳಿಸಿ ಹಲ್ಲೆ ಮಾಡಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ 9 ಜನರನ್ನ ಬಂಧಿಸಲಾಗಿದೆ ಎಂದು Hubballi Dharwad police commissioner N Shashikumar ಹೇಳಿದರು. ಹುಬ್ಬಳ್ಳಿ ನಗರದ ಕಸಬಾ ಪೊಲೀಸ್ ಠಾಣೆಗೆ ಭೇಟಿ ನೀಡಿ ನಂತರ ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ವಿವಾಹಿತ ಮಹಿಳೆಯ ಜೊತೆಗೆ ಮಾತನಾಡಿದ್ದಕ್ಕೆ ನಿನ್ನೆ ಹುಬ್ಬಳ್ಳಿಯ ಟಿಪ್ಪು ನಗರದಲ್ಲಿ ಮುಜಾಫರ್ ಕಲಬುರ್ಗಿ ಎನ್ನುವ ಯುವಕನನ್ನು ಕೆಲಸ ಮಾಡುವ ಜಾಗದಿಂದ ಅಪಹರಿಸಿಕೊಂಡು ಹೋಗಿ ವಿಕೃತಗೊಳಿಸಿ ಹಲ್ಲೆ ಮಾಡಲಾಗಿತ್ತು. ಈ ಕುರಿತಂತೆ ಕೊಲೆ ಪ್ರಯತ್ನ, ಮಹಿಳೆ ಜೊತೆ ಅನುಚಿತ ವರ್ತನೆ ಹಿನ್ನೆಲೆಯಲ್ಲಿ 9 ಜನರನ್ನ ವಶಕ್ಕೆ ಪಡೆಯಲಾಗಿದೆ ಎಂದು ಕಮಿಷನರ್ ಎನ್ ಶಶಿಕುಮಾರ್ ಮಾಹಿತಿ ನೀಡಿದರು.
ಲೇಡಿ ಯಾರಿದ್ದಾರೆ ಅವರ ಸಂಬಂಧಪಟ್ಟವರು ಅವನಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅದಾದ ನಂತರ ಅವನ್ನ ಮಾತಾಡೋದಿದೆ ನಿನ್ನ ಹತ್ರ ಅಂತಂದು ನಮ್ಮ ಜನ್ನತ್ ನಗರ್ ಏರಿಯಾದಿಂದ ಹುಬ್ಬಳ್ಳಿ ಗ್ರಾಮೀಣ ಭಾಗದ ಒಂದು ಪ್ರದೇಶಕ್ಕೆ ಕರ್ಕೊಂಡೋಗಿ ಅಲ್ಲಿ ಥಳಿಸಿದ್ದಾರೆ. ಅದಾದಮೇಲೆ ಅವನ್ನ ಕರ್ಕೊಂಬಂದ್ಬಿಟ್ಟು ಇದೇ ಜನ್ನತ್ ನಗರ ಏರಿಯಾದಲ್ಲಿ ಬಿಟ್ಟು ಅವನಿಗೆ ಮತ್ತು ಅಲ್ಲೂ ಕೂಡ ಥಳಿಸುವಂಥ ಪ್ರಯತ್ನ ಮಾಡಿದ್ದಾರೆ. ಸೊ ಒಟ್ಟಾರೆಯಾಗಿ ಆ ಒಂದು ಪ್ರಕರಣದಲ್ಲಿ ಒಟ್ಟು ಕೊಲೆ ಪ್ರಯತ್ನ ಮತ್ತು ದೊಂಬಿ ಪ್ರಕರಣವನ್ನು ನಾವು ದಾಖಲು ಮಾಡಿಕೊಂಡು 9 ಜನರನ್ನು ಯಾರು ಆ ವ್ಯಕ್ತಿಗೆ ಥಳಿಸಿದ್ರು ಅವ್ರನ್ನ ಅರೆಸ್ಟ್ ಮಾಡಲಾಗಿದೆ. ಅವ್ರ ಹೆಸರುಗಳು ಮೊಹಮ್ಮದ್ ಅಲಿ, ಮಲ್ಲಿಕ್ ತಾರಿಹಾಳು, ಮಹಬೂಬ್ ಅಲಿ ತಾರಿಹಾಳು, ಇಸ್ಮಾಯಿಲ್ ಮಾಳೆಂಕರ್ರು, ನದೀಮ್, ಖಾಜಾ ಮೈನುದ್ದೀನ್, MD Sadiq, Zubair ಮತ್ತು MD Irfan ಅಂತ. ಈ 9 ಜನ ಯಾರು ಈ ಮಹಿಳೆ ಇದ್ದಾರೆ, ಮಹಿಳೆ ಕುಟುಂಬದವರು ಮತ್ತು ಆರೋಪಿಗೂ ಕೂಡ ಗೊತ್ತಿರುವಂಥ ವ್ಯಕ್ತಿಗಳನ್ನೇ. 2-3 ಸರಿ ಹಿರಿಯರು ಕರೆಸಿ ಹೇಳಿದಾಗ್ಯೂ ಕೂಡ ಈ ವ್ಯಕ್ತಿ ಇದೇ ರೀತಿ ಚಟುವಟಿಕೆ ಮುಂದುವರಿಸ್ಕೊಂಡಿದ್ದಾನ ಹಿನ್ನೆಲೆಯಲ್ಲಿ ಈ ಒಂದು
Yallappa Kundgol, on spot news, Hubballi. ಇವಿಷ್ಟು ಈವರೆಗಿನ ಸುದ್ದಿಗಳು. ಹೀಗೆ ನೋಡ್ತಾ ಇರಿ ONSPOT News. ಇದು ಕ್ಷಿಪ್ರ, ನಿಖರ, ನೇರ.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.